ಕೋಲಾರದಲ್ಲಿ ಒಂಟಿ ಆನೆ ದಾಳಿಗೆ ಮಹಿಳೆ ಸಾವು ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಸಾಕರಸನಹಳ್ಳಿ ಗ್ರಾಮದ ಬಳಿ ಘಟನೆ ಮಂಜುಳಾ ವೃತ್ತ ರೈತ ಮಹಿಳೆ ಬೆಳಗಿನ ಜಾವ ನಾಲ್ಕು ಗಂಟೆ ವೇಳೆಯಲ್ಲಿ ಜಮೀನಿಗೆ ತೆರಳುವಾಗ ಘಟನೆ ಸಾಕರಸನಹಳ್ಳಿ ಹೊರವಲಯದಲ್ಲಿರುವ ಬಾಳೆ ತೋಟ ಹಲವು ವರ್ಷಗಳಿಂದ ಸಾಕರಸನಹಳ್ಳಿ ಗ್ರಾಮಸ್ಥರನ್ನ ಕಾಡ್ತಿರುವ ಒಂಟಿ ಆನೆ ಅರಣ್ಯ ಇಲಾಖೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗ್ರಾಮಸ್ಥರ ಆಕ್ರೋಶ ಸ್ಥಳಕ್ಕೆ ಸ್ಥಳಕ್ಕೆ ಕಾಮ ಸಮುದ್ರ ಪೊಲೀಸರು ಭೇಟಿ ಪರಿಶೀಲನೆ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸುವಂತೆ ಗ್ರಾಮಸ್ಥರ ಪಟ್ಟು ಸ್ಥಳಕ್ಕೆ ಬಂಗಾರಪೇಟೆ ಶಾಸಕ ಎನ್ ನಾರಾಯಣಸ್ವಾಮಿ ಭೇಟಿ ಗ್ರಾಮಸ್ಥರ ದೂರು ಹಾಲಿಸಿದ ಶಾಸಕ ನಾರಾಯಣಸ್ವಾಮಿ ಒಂಟಿಯಾನೆಯಿಂದ ಶಾಶ್ವತ ಪರಿಹಾರದ ಭರವಸೆ ನೀಡಿದ ಶಾಸಕ ಅರಣ್ಯ ಇಲಾಖೆ ಮೃತ ಮಹಿಳೆ ಮಂಜುಳಾ ಮೃತ ದೇಹ ಮರಣೋತ್ತರ ಪರೀಕ್ಷೆಗೆ ಬಂಗಾರಪೇಟ್ ತಾಲೂಕು ಕಾಮಸಮುದ್ರ ಹೋಬಳಿ ದೋಣ್ಮ ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟೇ ಗ್ರಾಮದಲ್ಲಿ ಸಾಕಷ್ಟೇ ಗ್ರಾಮದಲ್ಲಿ ಮಂಜುಳಾ ಎನ್ನುವ ಮಹಿಳೆ ಮೇಲೆ ಆನೆ ದಾಳಿ ಮಾಡಿ ಮೃತಪಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಸುಮಾರು ಈಗ ಮೂರು ತಿಂಗಳಲ್ಲಿ ಈ ಭಾಗದಲ್ಲಿ ಮೂರನೇ ದಾಳಿ ಇದ್ದು ಮೂರು ಜನ ಮೃತಪಟ್ಟಿದ್ದಾರೆ ಈ ಬಗ್ಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ ಜಯಣ್ಣವರು ಸದಸ್ಥ ಆಗಿರ್ತಕ್ಕಂಥ ನಾರಾಯಣ ಸ್ವಾಮಿಯವರು ಕೃಷ್ಣಪ್ಪ ಅವರು ರತ್ನಪ್ಪ ಅವರು ಅನೇಕ ಮುಖಂಡರು ಕೂಡ ಈ ಬಗ್ಗೆ ನಮಗೆ ದೂರುಗಳನ್ನು ಕೊಟ್ಟಿದ್ದರು ಈ ಬಗ್ಗೆ ನಾನು ಕೂಡ ಅರಣ್ಯ ಇಲಾಖೆಯಲ್ಲಿ ಒತ್ತಾಯ ಮಾಡಿ ಈ ಸೋಲಾರ್ ಪೆನ್ಸ್ ಬಾಕಿ ಇದೆ ಆ ಸೋಲಾರ್ ಪೆನ್ಸನ್ನ ಮುಗಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ದೆ ಆದರೆ ಇನ್ನೂ ಆಗಲಿಲ್ಲ ಇವತ್ತು ದಿವರ ತೀರ್ಮಾನ ಮಾಡಿದ್ದೇನೆ ಸರ್ಕಾರದ ಹಣ ಬಿಡುಗಡೆ ಆಗಿಲ್ಲ ಅಂದರೂ ಕೂಡ ನನ್ನ ಕೆ ಎಲ್ ಇ ಡಿಯಲ್ಲಿ ಇವತ್ತು ಆ ಪೆನ್ಷನ್ ಪೂರ್ತಿ ಮಾಡಲಿಕ್ಕೆ ಎ ಸಿ ಎ ಪುರೇ ಸ್ಥಳದಲ್ಲೇ ಆದೇಶವನ್ನು ಕೊಟ್ಟಿದ್ದೇನೆ ತದನಂತರ ಈ ಭಾಗದಲ್ಲಿ ಟ್ವೆಂಟಿ ಫೋರ್ಸ್ ಕರೆಂಟ್ ಇಲ್ಲ ಆ ಕರೆಂಟನ್ನು ಕೂಡ ಇವತ್ತು ತೆರೆ ಮಾಡಬೇಕು ಅಂತೇಳಿ ಬೆಸ್ಕಾಂ ಅಧಿಕಾರಿಗಳಿಗೆ ನಾನು ಈ ಪಂಚಾಯಿತಿಯಲ್ಲಿ ಕಾರ್ಡ್ ನೆನ್ಸಲ್ಲಿ ಯಾವ್ಯಾವ ಗ್ರಾಮಗಳಿದ್ದಾವೆ ಇವೆಲ್ಲ ಕಡೆ ಕೂಡ ಕರೆಂಟನ್ನು ಸಂಪೂರ್ಣ ಕೊಡಬೇಕು ಅಂತ ಹೇಳಿ ಅಧಿಕಾರಿಗಳು ತಿಳಿಸಿದ್ದೇನೆ ಬಹುಶಃ ಮಂಜುನಾಥ್ನವರು ಪಾಪ ಬಡವರಾಗಿದ್ದು ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರ್ತಾರೆ ಅವ್ರ ಕುಟುಂಬ ಬರೀ ಕೂಲಿಯಿಂದ ಜೀವನ ಮಾಡ್ತಾ ಇತ್ತು ಈ ಭಾಗದಲ್ಲಿ ಅವರು ಕೂಲಿ ರ್ಯಾಲಿ ಮಾಡಿ ಸ್ವಂತ ಮನೆ ಕಟ್ಕೊಂಡಿದ್ದಾರೆ ಅಂಥವರಿ ತುಂಬ ಪಟ್ಟಿದ್ದಾರೆ ನಮಗೆ ಕೂಡ ಅತೀವ ದುಃಖ ಆಗಿದೆ ಯಾಕಂದರೆ ಸರ್ಕಾರ ಪರಿಹಾರ ಕೊಡ್ಬೋದು ಆದರೆ ಜೀವ ಕೊಡಲಿಕ್ಕೆ ಸಾಧ್ಯ ಇಲ್ಲ ಜೀವ ಬಹಳ ಅತ್ಯಮೂಲ್ಯ ನಾನು ಗೌರವಾನ್ವಿತ ಅರಣ್ಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಈಶ್ವರ ಕಂಡು ಒತ್ತಾಯ ಮಾಡ್ತೇನೆ ನಾನು ಅನೇಕ ಬಾರಿ ಮನವಿ ಸಲ್ಲಿಸಿ ಈ ಸೋಲಾರ್ ಪೆನ್ಸನ್ನ ಪೂರ್ತಿ ಮಾಡಬೇಕು ಅಂತ ಮನವಿ ಕೊಟ್ಟಿದ್ದೇನೆ ಈ ಹಿಂದೆ ಕೂಡ ಘಟನೆಗಳಾದಾಗ ನಾನು ಸನ್ಮಾನ್ಯ ಮಂತ್ರಿಗಳನ್ನು ಖುದ್ದಾಗಿ ಭೇಟಿ ಮಾಡಿ ವಿವರಣೆ ಮಾಡಿಕೊಟ್ಟಿದ್ದೇನೆ ಈ ಬಾರಿ ಅವರು ಮಂಜೂರು ಮಾಡ್ದೆ ತಡ ಆಗಿದೆ ಏನೇ ಆಗಲಿ ಈ ರೈತ ಸಮಸ್ಯೆ ಸಾಲ ಮಾಡೋದಕ್ಕೆ ನಾನು ಅವರೊಟ್ಟಿಗಿದ್ದೇನೆ ಇವತ್ತು ಅವ್ರು ಮಂಜುನಮ್ಮ ಕುಟುಂಬಕ್ಕೆ ಪರಿಹಾರವನ್ನು ಕೊಡ್ತೇನೆ ಮುಂದೆ ಇಂಥ ಘಟನೆಗಳಾಗದ ರೀತಿಯಲ್ಲಿ ನಾನೇ ಈ ಭಾಗದಲ್ಲಿ ಮುಖಂಡರೊಟ್ಟಿಗೆ ಚರ್ಚೆ ಮಾಡಿ ಜೊತೆ ಚರ್ಚೆ ಮಾಡಿ ಏನೆಲ್ಲ ಪರಿಹಾರಗಳನ್ನು ಕಂಡುಕೊಳ್ಬೇಕೋ ಅದನ್ನು ಕಂಡುಕೊಂಡು ಈ ಜನರ ಪ್ರಾಣವನ್ನು ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ